ನಾನೊಂದು ವಾರ ಇರಲ್ಲ, ಎಲ್ಲ ಹೊರಗಡೆ ದೇಶಕ್ಕೆ ಹೋಗ್ತಾ ಇದ್ದೀನಿ ಖಾಸಗಿ ಕಾರ್ಯಕ್ರಮಕ್ಕೆ. ಇವತ್ತು ಬೆಂಗಳೂರು ಸಿಟಿ ಕಾರ್ಪೊರೇಷನ್ ಮತ್ತು ಎಲ್ಲ ನಮ್ಮ ಸೀನಿಯರ್ ಆಫೀಸರ್ಸು, ಚೀಫ್ ಇಂಜಿನಿಯರ್ಸು ಎಲ್ಲರೂ ಕೂಡ ಕರೆದು ಹೇಳಿದ್ದೀನಿ. ನಾನು ಏನು ಹದಿನೈದು ದಿನ ಗಡುವು ಕೊಟ್ಟಿದ್ದೀನಿ, ಅಷ್ಟರೊಳಗಡೆ ನೀವೆಲ್ಲ ಕೆಲಸ ಬಿಟ್ಬಿಟ್ಟು ನಾನೂರು ಜನ ಏನು ನಮ್ಮ ಸ್ಟಾಫ್ ಇದ್ದಾರೆ ಇಂಜಿನಿಯರ್, ಅವರೆಲ್ಲ ನಿಂತ್ಕೊಂಡು ಗುಂಡಿ ಮುಚ್ಚುವಂಥ ಕೆಲಸ ಫಸ್ಟ್ ಮಾಡಬೇಕು. ಆಗಲಿಲ್ಲ ಅಂದರೆ ಕೆಲವರೆಲ್ಲ ಯಾರ್ಯಾರ ಇದಕ್ಕೆ ರೆಸ್ಪಾನ್ಸಿಬಿಲಿಟಿ ಇಲ್ಲ, ಪಬ್ಲಿಕ್ ನಮ್ಗೆ ವಾಪಸ್ಸು ಇದ್ರ ಬಗ್ಗೆ ಕಂಪ್ಲೇಂಟ್ ಕೊಡ್ತಾರೆ. ಮರ್ಸಿಲೆಸ್ ಆಗಿ ನಾವು ಆ್ಯಕ್ಷನ್ ತಗೊಳ್ಳೇಬೇಕಾಗ್ತದೆ. ಯಾರು ಎಷ್ಟು ಜನ ಸಸ್ಪೆಂಡ್ ಆಯ್ತಾರೋ ನನಗೆ ಗೊತ್ತಿಲ್ಲ, ನೀವೆಲ್ಲ ಮುಚ್ಚಲೇಬೇಕು ಅಂತ ಹೇಳಿ ಗಡುವು ಕೊಟ್ಟಿದ್ದೀನಿ. ಅದು ಎಲ್ಲರಿಗೂ ನೇರವಾಗಿ ಅವ್ರಿಗೆ ಹೇಳಿದ್ದೀನಿ. ಸೊ ಅವ್ರವ್ರ ವಾರ್ಡಲ್ಲಿ ಅವರವರೇ ನಿಂತ್ಕೊಂಡು, ಎಷ್ಟು ದೊಡ್ಡವರಾಗಲಿ ಚಿಕ್ಕವರಾಗಲಿ ಯಾರು ರೆಸ್ಪಾನ್ಸಿಬಿಲಿಟಿ ಇದ್ದಾರೆ, ಮೇಲ್ಗಡೆಯಿಂದ ಕೆಳಗಡೆವರೆಗೂ ಕೂಡ they should be on the streets and get that all those potholes to be filled immediately. That is the first priority. ಈ ಈ ಸೆಪ್ಟೆಂಬರಲ್ಲಿ ಸ್ವಲ್ಪ ಮಳೆ, ಎಮರ್ಜೆನ್ಸಿ ಮಳೆ ಬರೋದು ಚಾನ್ಸ್ ಇದೆ. ಆ ಸಂದರ್ಭದಲ್ಲಿ ಇಷ್ಟು ದಿನ ನಾವು ಮ್ಯಾನೇಜ್ಮೆಂಟ್ ಮಾಡಿದ್ವಿ, ಏನೂ ತೊಂದರೆ ಆಗ್ತಿದ್ದಂಗೆ. ಈಗ ಭಾಳ ಹುಷಾರಾಗಿರ್ಬೇಕು. ನಮ್ಮ ಕಂಟ್ರೋಲ್ ರೂಮ್ ಏನಿದೆ ಅಲ್ಲಿ ವಾಚ್ ಮಾಡ್ಕೊಂಡಿರ್ಬೇಕು. ಎಲ್ಲೆಲ್ಲಿ ಏನಾದ್ರು ಎಫೆಕ್ಟ್ ಆದಂಥ ಸಂದರ್ಭದಲ್ಲಿ ವಾಟರ್ ಲಾಗಿಂಗು, ಮನೆಗಳು ನುಗ್ಗುವಂಥ ಸಂದರ್ಭ, ಇವೆಲ್ಲ ಕೂಡ ಭಾಳ ಎಚ್ಚರಿಕೆಯಿಂದ ವಹಿಸಬೇಕು ಅಂತ ನಾನು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀನಿ. ಮೂರನೇದು, ಮಹಾತ್ಮ ಗಾಂಧೀಜಿಯವರ ಏನು ನೂರು ವರ್ಷ ಈ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಡುವಂಥ ನಾಯಕತ್ವ ವಹಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಬೆಂಗಳೂರು ನಗರದ ಎಲ್ಲ ಶಾಲೆಗಳಲ್ಲಿ, ಕಾರ್ಪೊರೇಷನ್ ಇರ್ಬೋದು, ಪ್ರೈವೇಟ್ ಶಾಲೆಗಳಲ್ಲಿ ಆವತ್ತು ಎರಡನೇ ತಾರೀಕು ಸ್ವಚ್ಛತೆ ಬಗ್ಗೆ ಅವರು ಒಂದು ಪ್ಲೆಜ್ ಪ್ಲೆಜ್ ಮಾಡಬೇಕು, ಪ್ರತಿಜ್ಞಾ ಸ್ವೀಕಾರ ಮಾಡಬೇಕು. ನಾವು ಇಲ್ಲಿಂದ ವಿಧಾನಸೌಧದಿಂದ ನಾವು ಪ್ರತಿಜ್ಞೆ ಮಾಡ್ತೀವಿ, ಅವರೆಲ್ಲ ಪ್ರತಿಜ್ಞೆ ಮಾಡಿ ನಾವು ಸ್ವಚ್ಛತೆ ಅವ್ರ ಏರಿಯಾಲಿ ಕಾಪಾಡಬೇಕು, ಜನರಿಗೆ ಜಾಗೃತಿ ಮೂಡಿಸ್ಬೇಕು, ಅವ್ರ ಮನೆಗಳಲ್ಲಿ ಜಾಗೃತಿ ಮೂಡಿಸ್ಬೇಕು ಅಂತ ಕೆಲಸ ಮಾಡಬೇಕು ಅಂತೇಳಿ ಎರಡನೇ ತಾರೀಕು ಬೆಂಗಳೂರು ನಗರ ಮತ್ತು ಕಾರ್ಪೊರೇಷನ್, ಜಿಲ್ಲೆ ಮತ್ತು ಕಾರ್ಪೊರೇಷನ್ ಎಲ್ಲ ಅಲ್ಲೂ ಕೂಡ ಮಕ್ಕಳನ್ನ ಸೇರಿಸಿ ಆ ಪ್ಲೆಜ್ನ ತೆಗೆದುಕೊಂಡು ಸ್ವಚ್ಛತೆ ಭಾಳ ಇಂಪಾರ್ಟೆಂಟ್, ಅದು ಮಾಡಬೇಕು ಅಂತ ನಾನು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀನಿ. ಬೇರೆ ಬೇರೆ ಏನೇನು ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟು, ಬೇರೆ ಬೇರೆ ಕೆಲವು ಮೊನ್ನೆ ಕ್ಯಾಬಿನೆಟಲ್ಲಿ ಡಿಸಿಷನ್ ಆಗಿದೆ, ಅವಕ್ಕೆಲ್ಲ ಫಾಲೋ ಅಪ್ ಮಾಡೋಕ್ಕೆ ಡೈರೆಕ್ಷನ್ಸ್ ಕೊಟ್ಟಿದ್ದೀನಿ.
ಸರಿ, ಒಂದು ವೇಳೆ ಮುಚ್ಚಿಲ್ಲ ಅಂದ್ರೆ ಹತ್ತನೇ ತಾರೀಕು ನೀವೇ ರಸ್ತೆಗಿಳಿತೀರಾ ಸರ್? ಹೇಳಿದ್ರಿ ನೀವು.
ನಾನೇ ರೌಂಡ್ ಹೋಗ್ತೀನಿ, ಯಾರು ಸಸ್ಪೆಂಡ್ ಆಯ್ತಾರೆ ಮೊಬೈಲ್.
J C sir, J C D C
sir, ಮರ ಬಿದ್ದು
ಆಮೇಲೆ
ಅವರು.
ಜಾಸ್ತಿ ಆಗ್ತಾ ಇದೆ ಸರ್.
ಆಮೇಲೆ ಎಲ್ಲ ಮರಗಳಿಗೆ ಫಾರೆಸ್ಟ್ ಅವ್ರಿಗೆ ಹೇಳಿದ್ದೀವಿ, ಫಾರೆಸ್ಟ್ ಅವ್ರಿಗೆ ಮಾಡಿದ್ವಿ. ಎಲ್ಲ ಕಡೆ ಎಲ್ಲೆಲ್ಲಿ ಗಾಳಿ ಜಾಸ್ತಿ ಆಗ್ತದೆ, ಈ ಎಲ್ಲೆಲ್ಲಿ ಆಷಾಢ ಗಾಳಿ ಅಂತೆಲ್ಲ ಶುರು ಆಗ್ತದೆ, ಮಳೆಗಳು ಬರ್ತದೆ, ಎಲ್ಲೆಲ್ಲಿ ಎಲ್ಲ ಕಡೆನೂ ಮರಗಳನ್ನ ಟ್ರಿಮ್ಮಿಂಗ್ ಮಾಡೋಂಥ ಕೆಲಸ ಮಾಡಬೇಕು ಅಂತ ಹೇಳ್ತೀವಿ. ಮರ ಕಡ್ದಾಕಾಗಲ್ಲ, ಆ ಟ್ರಿಮ್ಮಿಂಗ್ ಮಾಡಿ ಆ ಮರಗಳು ಬೀಳೋದನ್ನ ಆದಷ್ಟು ಅವಾಯ್ಡ್ ಮಾಡಬೇಕು ಅಂತ ಹೇಳ್ತೀವಿ.
ಸರ್, ಅಮೆರಿಕ ಪ್ರವಾಸದ ವಿಶೇಷ
ಏನ್ ಸರ್?
ಏನಿಲ್ಲ, ನನ್ನ ಪರ್ಸನಲ್ ಫ್ಯಾಮಿಲಿ ಟ್ರಿಪ್ ಒಂದು ಒಂದು
ಯಾರು ಪ್ರತಿಷ್ಠಿತ ವ್ಯಕ್ತಿಗಳನ್ನ ಮೀಟ್ ಮಾಡೋದಿದೆಯಾ ಸರ್?
ಯಾರೂ ಇಲ್ಲ, ನನ್ನ ಪರ್ಸನಲ್ ಆಗಿ ಹೋಗ್ತೇನೆ.
ಸರಿ sir.
Thank you sir.